ಶ್ರಾವಣ ಮಾಸ ಅಂದ್ಕೂಡಲೇ ನೆನಪಾಗೋದೆ ನಾಗರ ಪಂಚಮಿ ಹಬ್ಬ. ಅದರಲ್ಲೂ ಇದು ಉತ್ತರ ಕರ್ನಾಟಕದ ಕಡೆಯೇ ತುಂಬ ಫೇಮಸ್ ಹಬ್ಬ ಆಗಿದ್ದು, ಈ ಹಬ್ಬಗಳಲ್ಲಿ ಉಂಡೆಗಳನ್ನು ಕಟ್ಟೆ ಕಟ್ತಾರೆ. ಅದರಲ್ಲೂ ತುಂಬ ಥರ ಉಂಡೆಗಳನ್ನು ಮಾಡ್ತಾರೆ. ಆದರೆ ಈ ವಿಡಿಯೋದಲ್ಲಿ ನಾವು ಶೇಂಗಾ ಉಂಡೆನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀವಿ. ತುಂಬ ಜನಕ್ಕೆ ಉಂಡೆ ಅಂದರೆ ಇಷ್ಟ ಇರುತ್ತೆ, ಆದರೆ ಅದನ್ನು ಮಾಡೋದು ತುಂಬ ಕಷ್ಟ ಅಥವಾ ಬೆಲ್ಲದ ಪಾಕ ಸರಿಯಾಗಿ ಮಾಡ್ಕೊಳಕ್ಕೆ ಬರೋದಿಲ್ಲ ಅಂತ ಹೆದರುತ್ತಾ ಇರ್ತಾರೆ. ಆದರೆ ಒಂದು ಸರಿ ಈ ವಿಡಿಯೋ ನೋಡಿಕೊಂಡು ಮಾಡ್ಕೊಳ್ಳಿ. ನಮಸ್ತೆ, ನಾನು ಅಕ್ಷತಾ, Kotenadu recipes ಚಾನಲ್ಗೆ ಸ್ವಾಗತ. ಇಲ್ಲಿ 2 kgಯಷ್ಟು ಶೇಂಗಾನ ಚೆನ್ನಾಗಿ ಹುರ್ಕೊಂಬಿಟ್ಟು ಅದರ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ವಿಡಿಯೋ ಹಾಕಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಫ್ರೀ ಇದ್ದಾಗ ವಿಡಿಯೋ ನೋಡ್ಕೊಳ್ಳಿ. 2 kg ಶೇಂಗಾಗೆ 1.5 kgಯಷ್ಟು ಬೆಲ್ಲನ ಸಣ್ಣದಾಗಿ ಕುಟ್ಟಿಟ್ಕೊಂಡಿದ್ದೀನಿ. ಹಾಗೆ ಒಣ ಕೊಬ್ಬರಿನ ಈ ರೀತಿ ಚೆನ್ನಾಗಿ ತುರಿದಿಟ್ಕೊಳ್ಳಿ. ಈಗ ಶೇಂಗಾನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೋಬೇಕು. ಈಗ ನೋಡಿ, ನಾವು ಮಾಡ್ಕೊಂಡಿದ್ದೀವಿ. ಇಷ್ಟು ತರಿ ತರಿಯಾಗಿದ್ದರೆ ಸಾಕು. ಒಂದರಲ್ಲಿ ಒಂದು 4-5 ಭಾಗದಷ್ಟಾದರೆ ಚೆನ್ನಾಗಿ ಶೇಂಗಾ ಉಂಡೆ ಬರುತ್ತೆ. ಈಗ ಏಲಕ್ಕಿನ ಸ್ವಲ್ಪ ಪ್ಯಾನಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಸಕ್ಕರೆ ಜೊತೆಗೆ ಏಲಕ್ಕಿ ಮತ್ತು ಜಾಕಾಯಿನ ಸ್ವಲ್ಪ ಬಿಸಿ ಮಾಡಿಕೊಂಡು ಏಲಕ್ಕಿ ಜೊತೆ ಸೇರಿಕೊಂಡು ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಅದೇ ಪ್ಯಾನ್ನ ಸ್ವಲ್ಪ ಬಿಸಿ ಇರುವಾಗಲೇ ಅದಕ್ಕೆ ಗಸಗಸೆನ ಹಾಕ್ಬಿಟ್ಟು ಈ ರೀತಿ ಹಾಗೆ ಫ್ರೈ ಮಾಡ್ಕೋಬೇಕು. ಈಗ ಬೆಲ್ಲನೂ ಕೂಡ ಸಣ್ಣದಾಗಿ ಕುಟ್ಕೊಂಡಿದ್ವಿ. 2 kg ಶೇಂಗಾಗೆ 1.5 kgಯಷ್ಟು ಬೆಲ್ಲಕ್ಕೆ 1 ಕಪ್ಪಷ್ಟು ನೀರು ಹಾಕ್ಬಿಟ್ಟು ಇದನ್ನೀಗ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೊಂಡ್ಬಿಡೋಣ. ಬೆಲ್ಲ ಚೆನ್ನಾಗಿ ಕರಗಿದ ನಂತರ ಅದನ್ನು ನೀಟಾಗಿ ಸೋಸ್ಕೊಂಡ್ಬಿಡಬೇಕು. ಅದರಲ್ಲೆಲ್ಲ ತುಂಬ ಕಸ ಕಡ್ಡಿಗಳಿರುತ್ತೆ, ಹಾಗಾಗಿ ಸೋಸ್ಕೊಂಡೇ ಉಂಡೆಗಳನ್ನು ಮಾಡ್ಕೊಳ್ಳಿ. ಈ ರೀತಿ ಹಿಟ್ಟು ಸಣ್ಸೋ ಸಣ್ಣ ಇರುತ್ತಲ್ಲ, ಅದರಲ್ಲೇ ಹಾಕ್ಕೊಂಡು ನೀಟಾಗಿ ಸೋಸ್ಕೊಂಬಿಡಿ. ಇದನ್ನೆಲ್ಲ ಸೋಸ್ಕೊಂಡು ಮತ್ತೆ ಅದೇ ಪಾತ್ರೆಯಲ್ಲಿ ಈ ರೀತಿ ಮತ್ತೆ ಬಿಸಿಗಿಟ್ಬಿಟ್ಟು ಪಾಕ ಬರೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಪಾಕ ಬಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಒಂದು ಪ್ಲೇಟಲ್ಲಿ ನೀರು ಹಾಕ್ಬಿಟ್ಟು ಈ ರೀತಿ ಹಾಕಬೇಕು. ಅದು ಗಟ್ಟಿಯಾಗಿ ತಳಕ್ಕೆ ಕೂರ್ತು ಅಂತಂದರೆ ಇದೀಗ ಪಾಕ ಬಂದಿದೆ ಅಂತ. ಸ್ಟವ್ನ ಆಫ್ ಮಾಡಿಬಿಟ್ಟು ಬೆಲ್ಲದ ಪಾಕ ಕೆಳಗಿಳಿಸ್ಬಿಡಿ. ಈಗ ಉಂಡೆ ಕಟ್ಟೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ದೊಡ್ಡ ಪಾತ್ರೆ ತೊಗೊಂಡು ಅದಕ್ಕೆ ಶೇಂಗಾನ ಪುಡಿ ಮಾಡ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಹಾಕ್ಕೊಳ್ಳಿ. ಹಾಗೆ ಸಣ್ಣದಾಗಿ ತುರಿದಿಟ್ಕೊಂಡಂತಹ ಒಣ ಕೊಬ್ಬರಿ ಮತ್ತು ಏಲಕ್ಕಿ, ಹಾಗೆ ಜಾಕಾಯಿ ಮತ್ತು ಸಕ್ಕರೆನ ಪುಡಿ ಮಾಡ್ಕೊಂಡಿರ್ತೀವಲ್ಲ ಅದು, ಹಾಗೆ ಗಸಗಸೆ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಕಲಸ್ಕೋಬೇಕು. ಕಲಸ್ಕೊಂಬಿಟ್ಟು ಅದನ್ನು ಸೈಡಿಗೆ ಇಟ್ಕೊಳ್ಳಿ.
ಈಗ ಇನ್ನೊಂದು ಪ್ಲೇಟ್ ತೊಗೊಂಡು ಅದಕ್ಕೆ ಸ್ವಲ್ಪ ಶೇಂಗಾ ಪುಡಿ ಮತ್ತು ಸ್ವಲ್ಪ ಬೆಲ್ಲದ ಪಾನಕ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಕಲಿಸ್ಕೊಂಡು ಉಂಡೆಗಳನ್ನು ಕಟ್ಟಬೇಕು. ಒಂದೇ ಸರಿಗೆ ಜಾಸ್ತಿ ಹಾಕ್ಕೊಂಡು ಕಟ್ಬಿಟ್ರೆ ಉಂಡೆಗಳು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಉಂಡೆಗಳನ್ನು ಕಟ್ಕೊಳ್ಳಿ. ಬೆಲ್ಲದ್ದು ಪಾಕ ತುಂಬ ಬಿಸಿ ಇರೋದ್ರಿಂದ ಹುಷಾರಾಗಿ ನೋಡಿಕೊಂಡು ಒಂದು ಸ್ಪೂನ್ ಸಹಾಯದಿಂದನೇ ಚೆನ್ನಾಗಿ ಕಲಿಸ್ಕೊತ ಉಂಡೆಗಳನ್ನು ಕಟ್ಕೊಳ್ಳಿ. ಅದು ಸ್ವಲ್ಪ ತಣ್ಣಗಾದ ನಂತರ ಈಗ ಕೈಯಿಂದ ಸ್ವಲ್ಪ ಚೆನ್ನಾಗಿ ನಾದ್ಕೋಬೇಕು. ಆವಾಗ ಬೆಲ್ಲ ಶೇಂಗದ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಉಂಡೆ ಕಟ್ಟುವಾಗ ಅದು ಅಂಟ್ಕೊತಾ ಇದ್ದರೆ ಸ್ವಲ್ಪ ಹುರ್ಗಡ್ಲೆನ ಮಿಕ್ಸಿ ಮಾಡಿಕೊಂಡು ಅದ್ರ ಪೌಡರನ್ನು ಕೈಗೆ ಹಚ್ಕೊಂಡು ಉಂಡೆಗಳನ್ನು ಕಟ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ಥರ ಒಡೆಯೋದಿಲ್ಲ. ತುಂಬ ಜನ ಉಂಡೆಗಳನ್ನು ಕಟ್ಟುವಾಗ ಕೈಗೆ ಸ್ವಲ್ಪ ಸ್ವಲ್ಪನೇ ನೀರು ಹಚ್ಕೊತ ಉಂಡೆಗಳನ್ನು ಕಟ್ತಾರೆ. ಅಂಥ ಉಂಡೆಗಳು ತುಂಬ ದಿನ ಇಡೋದಕ್ಕೆ ಬರೋದಿಲ್ಲ, ಅವೆಲ್ಲ ಮತ್ತೆ ಕೆಟ್ಟೋಗ್ಬಿಡುತ್ತೆ, ಹೊಸಕ್ಕೆ ಬಿಡಬೇಕು. ಅದಕ್ಕೆ ಈ ರೀತಿ ಹುರ್ಗಡ್ಲೆನ ಪುಡಿ ಮಾಡಿಕೊಂಡು ಕೈಗೆ ಹಚ್ಕೊಂಡು ಉಂಡೆ ಕಟ್ಟೋದ್ರಿಂದ ಒಂದು ತಿಂಗಳಾದರೂ ಕೂಡ ಉಂಡೆಗಳು ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಉಂಡೆಗಳು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಪಾಕನ ಸರಿಯಾಗಿ ಮಾಡಿಕೊಂಡ್ರೆ ಉಂಡೆಗಳು ಯಾವುದೇ ಕಾರಣಕ್ಕೆ ಕೆಡೋದಿಲ್ಲ. ತುಂಬ ತೆಳುವಾಗೂ ಕೂಡ ಪಾಕನ ಮಾಡ್ಕೋಬಾರ್ದು, ತುಂಬ ಗಟ್ಟಿಯಾಗಿ ಕೂಡ ಪಾಕನ ಮಾಡ್ಕೋಬಾರ್ದು. ಕರೆಕ್ಟ್ ಹದದಲ್ಲಿತ್ತು ಅಂತಂದರೆ ಉಂಡೆ ಮಾಡೋದು ತುಂಬ ಸುಲಭ. ಇತ್ತೀಚೆಗೆ ತುಂಬ ಜನ ಉಂಡೆಗಳನ್ನು ಮಾಡೋದೇ ಇಲ್ಲ, ಎಲ್ಲ ಹೊರಗಡೆಯಿಂದ ತಂದುಬಿಡ್ತಾರೆ. ಆದರೆ ಇಷ್ಟೇ ಸುಲಭವಾಗಿ ಮನೆಯಲ್ಲಿ ನೀವು ಕೂಡ ಮಾಡ್ಕೋಬೋದು. ಈಗ ತೋರಿಸಿದಂಥ ಅಳತೆಗೆ ನೀವು ಕೂಡ ನೋಡಿಕೊಂಡು ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಕಟ್ಟಿದ್ದಾಯಿತು. ಕಟ್ಟಿದ ತಕ್ಷಣ ಬಾಕ್ಸಿಗೆ ಹಾಕಬೇಡಿ, ಒಂದು 3-4 ಗಂಟೆ ಗಾಳಿಯಲ್ಲೇ ಬಿಟ್ಬಿಟ್ಟು ನಂತರ ಬಾಕ್ಸಿಗೆ ಹಾಕಿ ಇಟ್ಕೊಳ್ಳಿ. ತುಂಬ ದಿನ ಆದ್ರೂ ಕೆಡೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ.